ಅದ್ದೂರಿಯಾಗಿ ನಡೆದ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮ ಆನೇಕಲ್ ತಾಲೂಕಿನ ತ್ಯಾವಕನಹಳ್ಳಿ ಗ್ರಾಮದ ಬಳಿ ಇರುವ ಅಶೋಕನಗರದಲ್ಲಿ ಇರುವ ಧಮ್ಮಗಿರಿ ಬುದ್ಧ ವಿಹಾರದಲ್ಲಿ ವಿಶ್ವಶಾಂತಿ ಮಹಾಬೋಧಿ ಬುದ್ಧ ವಿಹಾರ ಟ್ರಸ್ಟ್ ವತಿಯಿಂದ ಮನುಕುಲದ ಮಹಾಬೆಳಕು ತಥಾಗತ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಸರ್ಜಾಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಲಾಗಿದೆ. ಧಮ್ಮಗಿರಿ ಬುದ್ಧ ವಿಹಾರದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಲಾಗಿದೆ. ಕಾರ್ಯಕ್ರಮಕ್ಕೆ ಎಂಸಿ ಹಳ್ಳಿವೇಣು, ಸರ್ಜಾಪುರ ಶ್ರೀನಿವಾಸ ಬುಡಗುಪ್ಪ, ಸತೀಶ್ ಕುಮಾರ್, ಡಾಕ್ಟರ್ ಚಿನ್ನಪ್ಪ ಚಿಕ್ಕ ಹಾಗಡಿ ಅವರು ಮತ್ತು ಶ್ರೀರಾಮುಲು ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಬುದ್ಧ ವಂದನೆ, ಪಂಚಶೀಲೆಗಳನ್ನು ನೀಡುವುದು, ಧಮ್ಮದೀಕ್ಷೆ, ಪ್ರವಚನ, ಧ್ಯಾನ, ಬೌದ್ಧ ಹಾಡುಗಳು, ವಿಶೇಷವಾಗಿ ಬುದ್ಧನ ಕುರಿತು ಹಾಡುಗಳನ್ನು ಕೂಡ ಹಾಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ವಿಶ್ವಶಾಂತಿ ಮಹಾಬೋಧಿ ಬುದ್ಧ ವಿಹಾರ ಟ್ರಸ್ಟಿನ ಅಧ್ಯಕ್ಷ ಮಾವಳ್ಳಿ ಶಂಕರ್ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅನುರುದ್ಧ ಬಂತೇಜಿಗಳು, ವಿಶ್ವಶಾಂತಿ ಮಹಾಬೋಧಿ ಬುದ್ಧ ವಿಹಾರ ಟ್ರಸ್ಟಿನ ನೇತೃತ್ವ ವಹಿಸಿದ ಗೋವಿಂದರಾಜು, ಅಡಿಗೆಗಾರ Kallahalli Srinivas, B Srinivas, C K Ramu, ಸಿಡಿ ಹೊಸಕೋಟೆ ರವಿ, ಸಂಪಗೇರಿ ಮುನಿರಾಜು, ಸಿಎಲ್ ಮುನಿಯಲ್ಲಪ್ಪ, ನ್ಯಾಯಾಧೀಶರು ಆದ ವಿನೋದ್ ಕುಮಾರ್, ಅಡಿಗಾರ ಕಳ್ಳಹಳ್ಳಿ ವೆಂಕಟೇಶ್, ನಾರಾಯಣಸ್ವಾಮಿ, ದೊಮ್ಮಸಂದ್ರ ಮುನಿರಾಜು, ಜಯಸುಧಾ, ವಕೀಲರು ಆದ ಬಸವರಾಜ್, ಉಮಾ ಅನುರಾಧ, ರಾಜ್ಯ ಪ್ರಶಸ್ತಿ ವಿಜೇತರು ಆದ ಆನಂದ ಸಿ ತಿರುಮಲ, ಮಾಯಸಂದ್ರ ಚಂದ್ರು, ಹಳ್ಳಿಹಳ್ಳಿ ಆರ್ಡಿ ರವಿ, ಕಿಶೋರ್, ಮಾವಳಿ ವೆಂಕಟೇಶ್, ಬಿಲ್ಲಾಪುರ ಗ್ರಾಮ ಮಾಜಿ ಅಧ್ಯಕ್ಷ ಸುಬ್ರಹ್ಮಣಿ, ಚಂದಾಪುರ ಅನು ಮತ್ತು ಅಂಬೇಡ್ಕರ್ ಅನುಯಾಯಿಗಳು, ಪ್ರಗತಿಪರ ಸಂಘಟನಾಕಾರರು ಮತ್ತು ವಿಶ್ವ ಶಾಂತಿ ಮಹಾಬೋಧಿ ಬುದ್ಧ ವಿಹಾರ ಟ್ರಸ್ಟಿನ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಈ ಪಲ್ಲಕ್ಕಿಂದ ಸರ್ಜಾಪುರಿಂದ ಇಲ್ಲೇ ತ್ಯಾವಕನಹಳ್ಳಿ ವಿಹಾರಕ್ಕೆ ತುಂಬ ಒಳ್ಳೆ ಪುಣ್ಯದ ಕಾರ್ಯಕ್ರಮ. ಯಾಕಂದ್ರೆ ನಾವು ಶೀಲ ಎಲ್ಲ ಕಡೆ ಮಾಡ್ತಾ ಇರ್ತೀವಿ, ಮತ್ತು ಈ ಈ ದಿವಸಕ್ಕೆ ನಾವು ಬುದ್ಧರಿಗೆ ಗೌರವಿಸಿ ಧಮ್ಮ ತಿಳ್ಕೊಂಡು ಸಂಘಕ್ಕೆ ಶರಣ.
ಅಡಿಯಲ್ಲಿ ಈ ಕತ್ತಲು ಇರಬಾರ್ದು. ಯಾಕಂದ್ರೆ ದೀಪದ ಆ ಬುಡದಲ್ಲಿ ಕತ್ತಲು ಇದೆ ಅನ್ನೋ ಹಾಗೇನೆ ಇವತ್ತು ನಾವು ಬೆಳಕನ್ನು ಹರಿಸ್ಬೇಕು. ಹಾಗಾಗಿ ಇವತ್ತು ಜನರಿಗೆ ಒಂದು ಶಾಂತಿಯನ್ನ ಮತ್ತು ಒಂದು ನೆಮ್ಮದಿಯನ್ನ ತರುವಂತಹ ಈ ಯುದ್ಧ ಕಾರ್ಮೋಡ ಕರಗಿದೆ. ಹಾಗಾಗಿ ಕರುಣೆಯ ಸಂಕೇತ. ಸೊ ಹೀಗಾಗಿ ಬಹುಶಃ ಬುದ್ಧ ಜಯಂತಿಯ ದಿನಾನೇ ಈ ಯುದ್ಧದ ಕಾರ್ಮೋಡಗಳು ಕರಗಿ ಇವತ್ತು ಒಂದು ಶಾಂತಿಯ ವಾತಾವರಣ ಉಂಟಾಗಿರುವಂಥದ್ದು ನಿಜಕ್ಕೂ ನಮಗೆಲ್ಲ ಒಂದು ಆಶ್ಚರ್ಯವನ್ನ ತರ್ತಾ ಇರುವಂಥದ್ದು. ಹಾಗಾಗಿ ಎರಡೂ ದೇಶಗಳ ನಡುವೆ ಇರುವಂತಹ ಅಮಾಯಕರು, ಮುಗ್ಧರು ಯಾರೂ ಕೂಡ ಈ ಯುದ್ಧಕ್ಕೆ ಬಲಿಯಾಗ.
ಬುದ್ಧ ಹೇಳೋ ಪ್ರಕಾರ ಇಲ್ಲಿ ಅವರಿಗೆ ನಿನಗೆ ನೀನೇ ದಾರಿ ದೀಪ ಎಂದು, ನನಗೆ ನಾನೇ ದಾರಿ ದೀಪ ಅನ್ನೋದು ಇದೆಯಲ್ಲ, ಇದು ನಮ್ಮಲ್ಲಿ ಮಾನವನಲ್ಲಿ ಅಳು ಅಳವಡಿಸಿಕೊಳ್ಳಬೇಕಾಗಿರುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ. ಈ ನನಗೆ.